ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಕರುನಾಡ ಪಾಠಶಾಲೆ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಆದರದ ಸ್ವಾಗತ. ಇತ್ತೀಚೆಗೆ ನಡೆದಂಥ ಒಂದು ಗ್ರಾಮ ಆಡಳಿತ ಅಧಿಕಾರಿ ಒಂದು 1000 ಪೋಸ್ಟ್ಗೆ ಏನು ಎಕ್ಸಾಮ್ಸ್ ನಡೆದಿತ್ತು. ಎಕ್ಸಾಮ್ಸ್ ಆದಮೇಲೆ ರಿಸಲ್ಟ್ಸ್ ಕೂಡ ಅನೌನ್ಸ್ ಮಾಡಿದರು. ನೀವು ನೋಡ್ತಾ ಇರ್ಬೋದು, ಈ ಒಂದು KE website ಇದೆ. ಈ KE ಒಂದು ವೆಬ್ಸೈಟ್ನಲ್ಲಿ ಗ್ರಾಮಾಡಳಿತ ಅಧಿಕಾರಿಗೆ ಸಂಬಂಧಪಟ್ಟಂತೆ ಮೊದಲು ಅವರು ಒಂದು ಪ್ರಾವಿಷನಲ್ ಸ್ಕೋರನ್ನು ಬಿಡ್ತಾರೆ. ಮೊದಲು ಸ್ಕೋರ್ ಲಿಂಕನ್ನು ಬಿಟ್ಟಿದ್ದರು, ಅದರಲ್ಲಿ ನಿಮ್ಮ ವೈಯಕ್ತಿಕ ಸ್ಕೋರು ನೋಡ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದರು. ಅದಾದ ಮೇಲೆ ಒಂದು ಪ್ರಾವಿಷನಲ್ ಜಿಲ್ಲೆ ಪಟ್ಟಿಯನ್ನು ಬಿಡ್ತಾರೆ. ನೋಡ್ತಾರೆ, ಪ್ರತಿಯೊಂದು ಜಿಲ್ಲೆಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕಿದರೆ ಅವರಿಗೆ ಯಾವ ಯಾವ ಜಿಲ್ಲೆಯಲ್ಲಿ ಯಾರ್ಯಾರು ವಿದ್ಯಾರ್ಥಿಗಳು ಎಷ್ಟೆಷ್ಟು ಸ್ಕೋರ್ ಮಾಡಿದ್ದಾರೆ ಅನ್ನೋದನ್ನು ಒಂದು ಸಂಪೂರ್ಣವಾಗಿ ಪ್ರಾವಿಷನಲ್ ಒಂದು ಲಿಸ್ಟನ್ನು ಬಿಟ್ಟಿದ್ದರು. ಜಿಲ್ಲಾವಾರು ಪ್ರಾವಿಷನಲ್ ಲಿಸ್ಟನ್ನು ಬಿಟ್ಟಿದ್ದರು. 12/12/2024ರಂದು ಬಿಟ್ಟಿದ್ದರು. ಅದಾದ ಮೇಲೆ ಕೆಲವೊಂದು ವಿದ್ಯಾರ್ಥಿಗಳ ಒಂದು ರಿಸಲ್ಟು ಆ ಒಂದು ಲಿಸ್ಟ್ನಲ್ಲಿ ಇರಲಿಲ್ಲ. ಯಾಕಂದರೆ ಕೆಲವು ತಾಂತ್ರಿಕ ತೊಂದರೆ ಮತ್ತು ಈ GTTC ಎಕ್ಸಾಮ್ನ ಒಂದು ಸಮಸ್ಯೆಯಿಂದ ಆ ಒಂದು ವಿದ್ಯಾರ್ಥಿಗಳ ರಿಸಲ್ಟ್ ಬಂದಿರಲಿಲ್ಲ. ಅದಾದಮೇಲೆ ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜಿಲ್ಲಾವಾರು ಒಂದು ಹೆಚ್ಚುವರಿ ಪ್ರೊವಿಷನಲ್ ಲಿಸ್ಟ್ ಆದಮೇಲೆ ಒಂದು ಅಂತಿಮ ಅಂಕಪಟ್ಟಿ ಅಂತ ಬಿಡ್ತಾರೆ. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಯಾರೆಲ್ಲ ಎಕ್ಸಾಮ್ ಬರೆದರೆ ಎಲ್ಲರ ಒಂದು ಲಿಸ್ಟು ಇದರಲ್ಲಿ ಇರುತ್ತೆ. ಅಂದರೆ ಆ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಈ ಒಂದು ಹೆಚ್ಚುವರಿ ಒಂದು ಏನು ಜಿಲ್ಲಾವಾರು ಅಂಕಪಟ್ಟಿಯನ್ನು ಪ್ರಕಟಿಸಿದ್ದಾರೆ. ಅಂಕಪಟ್ಟಿ ಅಂತಲೇ ಹೇಳಬೇಕಾಗತ್ತೆ ಇದನ್ನು. ಇದು ಯಾವುದೇ ರೀತಿಯಾದಂಥ ಅಂತಿಮವಾದ ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಸೆಲೆಕ್ಷನ್ ಲಿಸ್ಟು ಇನ್ನು ಏನಪ್ಪ ಅಂದರೆ ಅದರ ಕುರಿತಾದಂಥ ಒಂದು ಪ್ರಕಟಣೆ ಇದೆ, ಅದನ್ನು ನಾನು ಹೇಳ್ತೀನಿ, ನೋಡ್ತಾ ಹೋಗಿ. ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಇಲ್ಲಿ ನಾವು ನೋಡೋದಾದರೆ ಇಲ್ಲಿ ಒಂದು ಅವರು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಆ ಅಧಿಸೂಚನೆ ಏನಪ್ಪ ಅಂತಂದರೆ ನಾವು ಇವಾಗ ನೋಡೋದಾದರೆ ಓಪನ್ ಮಾಡ್ತಾ ಇದ್ದೆ ನೋಡಿ PDF. ಗಮನಿಸ್ತಾ ಇದ್ದಾರೆ ನೀವು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ದಿನಾಂಕ 12/12/2024ರಂದು ಪ್ರಕಟಣೆ ಆಗಿರುವಂಥ ಒಂದು ಪ್ರಕಟಣೆ ಇದು. ಏನಪ್ಪ ಅಂದರೆ, ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ನಡೆಸಲಾದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಭ್ಯರ್ಥಿಗಳು ಗಳಿಸಿರುವ ಅಂತಿಮ ಅಂಕಪಟ್ಟಿಯನ್ನು ಪ್ರಕಟಿಸುವ ಬಗ್ಗೆ. ಈಗಾಗಲೇ ಅಂತಿಮ ಅಂಕಪಟ್ಟಿಯನ್ನು ಪ್ರಕಟಿಸಿದರೆ ನೀವೆಲ್ಲ ನೋಡ್ಕೊಂಡಿದ್ದಾರೆ ನಿಮ್ಮ ಸ್ಕೋರು. ಅದೇ ರೀತಿಯಾಗಿ ಕಟ್ ಆಫ್ಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಕೂಡ ನಮ್ಮ ಒಂದು ಚಾನಲಲ್ಲಿ ಸಿಗುತ್ತೆ. ನಮ್ಮ ಚಾನಲ್ನ ಒಂದು ಡಿಸ್ಕ್ರಿಪ್ಷನ್ ಅಥವಾ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಅಥವಾ ವಿಡಿಯೋ ಸೆಕ್ಷನ್ನಲ್ಲಿ ನಿಮಗೆ ಕಟ್ ಆಫ್ ರಿಲೇಟೆಡ್ ಒಂದು ವಿಡಿಯೋ ಸಿಗುತ್ತೆ. ಅಲ್ಲಿ ಹೋದರೆ ನಿಮಗೆ ಯಾವ ಯಾವ ಜಿಲ್ಲೆಗೆ ಎಷ್ಟೆಷ್ಟು ಕಟ್ ಆಫ್ ಇದೆ ಅಂತ ತಿಳ್ಕೊಬೋದು. ಬಟ್ ಈ ಒಂದು ಪ್ರಕಟಣೆಯಲ್ಲಿ ಏನಿದೆ ಅಂತ ನೋಡೋದಾದರೆ, ಕಂದಾಯ ಇಲಾಖೆಯಲ್ಲಿನ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ದಿನಾಂಕ 29/9/2024 ಮತ್ತು 2024ರಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸಿ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನು ಪ್ರಕಟಿಸಲಾಗಿರುತ್ತೆ. ಹಾಗೂ ದಿನಾಂಕ 27/10/2024ರಂದು ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸಿ ಅಭ್ಯರ್ಥಿಗಳು ಗಳಿಸಿದ ತಾತ್ಕಾಲಿಕ ಅಂಕಪಟ್ಟಿಯನ್ನು ದಿನಾಂಕ 27/11/2024ರಂದು ಪ್ರಕಟಿಸಿ ದಿನಾಂಕ 28/11/2024ರವರೆಗೆ ಆಕ್ಷೇಪಣೆಯನ್ನು ಆಹ್ವಾನಿಸಲಾಗಿತ್ತು. ಅದಾದ ಮೇಲೆ ನಿಗದಿತ ದಿನಾಂಕದವರೆಗೆ ಅಭ್ಯರ್ಥಿಗಳನ್ನು ಸ್ವೀಕರಿಸಲಾದ ಆಕ್ಷೇಪಣೆಯನ್ನು ಪರಿಶೀಲಿಸಿ ಕರ್ನಾಟಕ ನಾಗರಿಕ ಸೇವೆಗಳು ಸಾಮಾನ್ಯ ನೇಮಕಾತಿ ನಿಯಮಗಳು 2021ನೇ ತಿದ್ದುಪಡಿಯಲ್ಲಿ ನಿರ್ದೇಶಿಸಿರುವಂತೆ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಕನಿಷ್ಠ 50 ಅಂಕಗಳು ಮತ್ತು ಪತ್ರಿಕೆ 1 ಮತ್ತು ಪತ್ರಿಕೆ 2 ಸೇರಿ ಶೇಕಡ 75ರಷ್ಟು ಅಂಕಗಳನ್ನು, ಶೇಕಡ 75ರಷ್ಟು ಅಂದರೆ ನೀವು 70 ಮಾರ್ಕ್ಸ್ ತಗೊಳ್ಳೇಬೇಕು. ಎರಡು ಪತ್ರಿಕೆ ಸೇರಿ 70 ಮಾರ್ಕ್ಸ್ ತಗೊಂಡ್ರೆ ಮಾತ್ರ ಈ ಒಂದು ಸೆಲೆಕ್ಷನ್ ಲಿಸ್ಟಲ್ಲಿ ನಿಮ್ಮ ಹೆಸರು ಇರುತ್ತೆ ಅಂತ ಹೇಳ್ಬೋದು. ಸೊ ದಿನಾಂಕ 12/12/2024ರಂದು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ ಮತ್ತು ಸದರಿ ಅಭ್ಯರ್ಥಿಗಳ ಅಂತಿಮ ಆಯ್ಕೆ ಪಟ್ಟಿಯನ್ನು ಸಂಬಂಧಪಟ್ಟ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಹಸ್ತಾಂತರಿಸಲಾಗುವುದು. ಸೊ ಏನು ಮಾಡ್ತಾರೆ ಅಂದರೆ ನಿಮ್ಮ ಒಂದು ಆಯ್ಕೆ ಪಟ್ಟಿ ಪ್ರಾವಿಷನಲ್ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರ ಆ ಒಂದು ಲಿಸ್ಟ್ನ ನಿಮ್ಮ ಒಂದು ಜಿಲ್ಲೆಗಳ ಡಿಸ್ಟಿಕ್ ಕಮಿಷನರ್ DC ಅಂತ ಏನು ಹೇಳ್ತೀವಿ ಜಿಲ್ಲಾಧಿಕಾರಿಗಳಿಗೆ ಹಸ್ತಾಂತರ ಮಾಡ್ತೀವಿ ಅಥವಾ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸಂಬಂಧಪಟ್ಟ ಜಿಲ್ಲಾಧಿಕಾರಿಯವರು ನಿಯಮಾನುಸಾರ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲು ಕ್ರಮವಹಿಸುತ್ತಾರೆ. ಸೊ ಈಗಾಗಲೇ KA ಅವರು ಎಕ್ಸಾಮ್ನ ನಡೆಸ್ಬಿಟ್ಟು ಒಂದು ಫೈನಲ್ ಸ್ಕೋರ್ ಇದೆ, ಆ ಸ್ಕೋರ್ ಆಧಾರದ ಮೇಲೆ ಒಂದು ಪ್ರೊವಿಷನಲ್ ಲಿಸ್ಟನ್ನು ರೆಡಿ ಮಾಡ್ತಾರೆ. ಲಿಸ್ಟು ಇನ್ನು 2ರಿಂದ 3 ದಿವಸದಲ್ಲಿ ಬರುವಂಥ ಸಾಧ್ಯತೆ. ಆ ಲಿಸ್ಟನ್ನು ನಿಮ್ಮ ನಿಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾರೆ. ಆವಾಗ ನಿಮ್ಮ ಜಿಲ್ಲಾಧಿಕಾರಿಗಳು ಆ ಒಂದು ಪ್ರೊವಿಷನಲ್ ಲಿಸ್ಟನ್ನ ಹೊರಡಿಸಿಬಿಟ್ಟು ಯಾರೆಲ್ಲ ಸೆಲೆಕ್ಟ್ ಆಗಿದ್ರೆ ಅವರಿಗೆ ಆರ್ಡರ್ ಕಾಪಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಈ ಒಂದು ಅಪ್ಡೇಟ್ಗಾಗಿ ಹಿಂದೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಪ್ರೊವಿಷನಲ್ ಲಿಸ್ಟ್ ಬಂದ ತಕ್ಷಣ ನಾವು ನಿಮಗೆ ವಿದಿನ್ ಅ 5 ಮಿನಿಟ್ಸ್ನಲ್ಲಿ ಅಪ್ಡೇಟ್ ಕೊಡೋದಕ್ಕೆ ಮುಂದಾಗ್ತೀವಿ. ಹಾಗೆ ನಮ್ಮ Telegram ಚಾನಲ್ಗೆ ಜಾಯ್ನ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.